ಗೌರ, ಜಲ್ದಿ ತಯಾರಾಗು, ಹೊಲಕ್ ಹೋಗೋದೈತಿ ಬಿತ್ತಾಕ.
ಎತ್ತುಗಳು ಕೊಳ್ಳ ಕೊಟ್ ನಡ್ರಿ, ಈ ಸದ್ದ ಬಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಆತ್ ಆತ್, ಜಲ್ದಿ ಬಾ.
ಜೋಳ ತಗೊಂಡ.
ಹುಚ್ಚ ನನ್ನ ಮಗನಿಗೆ ಕೊಟ್ಟಿದ ಸಾಲ ವಸೂಲಿ ಮಾಡ್ಕೊಂಡ್ ಬಾ ಅಂದ್ರೆ ಇನ್ನ ತನಕ ಮನೆಗೆ ಬಂದಿಲ್ಲ. ಲೇ ಹುಚ್ಚ ನನ್ನ ಮಗನ, ಎಲ್ಲಿ ಹೋಗಿದ್ದು ಇಷ್ಟೊತ್ತನ?
ಯಪ್ಪ ಸಾವ್ಕಾರ, ಆ ಸಂಗಾಪಗ್ ಮೊನ್ನೆ ಹೇಳಿದಲ್ರಿ, ಹೊಲ ಬಿತ್ತಾಕ್ ಹೋಗ್ಬೇಡ, ಮತ್ ಬಿತ್ತಾಕ್ ಹೊಂಟಾನ ನೋಡ್ರಿ.
ಹಾ, ಎಷ್ಟು ಸೊಕ್ಕಿರ್ಬೇಕ ಮಗನಿಗೆ, ಕೂಡ ರೊಕ್ಕ ಕೊಟ್ಟಿಲ್ಲ, ಹೊಲಕ್ ಬಿತ್ತಾಕ್ ಹೊಂಟಾನ. ಏ ತರಬ ನಡಿಯಲ್ಲ ಗಳ.
ಬರ್ರಿ ಸಾವ್ಕಾರ ಹೋಗೋಣ.
ಅಕಸ್ಮಾತ್ ಹೋಗದ್ರ ಗಳೆ ಹಚ್ಚಿದಪ್ಪ ಅಂದ್ರ ಒದ್ ರೊಕ್ಕ ವಸೂಲಿ ಮಾಡೋಣ.
ಸಾವ್ಕಾರ ಚಿಂತೆನ ಮಾಡ್ಬೇಡ್ರಿ, ಆ ಮಗ ರೊಕ್ಕ ಕೊಡ್ಲಿಕ್ಕೆ ಬಿತ್ತದ ಬಂದ್ ಮಾಡ್ಸನ್ರಿ. ನೋಡ್ರಿ ಸಾವ್ಕಾರ, ಸಂಗಾಪ್ ನಿಂತ ಬುತ್ತಿ ತಗೊಂಡ್ ಹೊಂಟಾರ್ರಿ ಗಂಡಕ್ ಕೊಡಾಕ.
ತರಬಲೆ ಯಾಕಿನ ಹೋಗಿ.
ಏ ಬಾಯಿ, ಏ ಬಾಯಿ, ನಿಂದ್ರಿ ಇಲ್ಲಿ.
ಯಾರು ಯಾಕ ಸಾವ್ಕಾರ?
ನಮ್ ಸಾವ್ಕಾರ ಒದ್ರಾಕತ್ತಾನಲ್ಲಿ. ಹಾ
ನಮಸ್ಕಾರ ಸಾವ್ಕಾರ, ನೀವ್ ಯಾಕಿಲ್ಲಿ?
ಹಾ, ಕೆಲಸ ಇಲ್ಲವ ನನಗ, ಅದಕ್ಕೆ ನಿಮ್ ಬೆನ್ನ ತಿರ್ಗಾಡಕತ್ತೀನಿ. ಕೂಡ ನೆಪ ಐತಿಲ್ಲ?
ಕೊಡ್ತೀವ್ರಿ ಸಾವ್ಕಾರ. ಎಲ್ಲಿಗೆ ಹೋಗುತ್ತಾ? ಈ ಸಲ ಬೆಳಿ ಬಂತಂದ್ರ ಆ ಬೆಳಿ ಮಾರಿದ್ ರೊಕ್ಕನ ಮೊದ್ಲು ನಿಮ್ಗ ಮುಟ್ಟಿಸ್ಬೇಕನ್ನೋದೈತ್ರಿ ಸಾವ್ಕಾರ. ಸ್ವಲ್ಪ ತಾಳ್ಮೆ ತಗೋರಲ್ಲ.
ಎಟ್ಟತ್ತಾಳೋನವ ಎಟ್ಟತ್ತಾಳೋನು, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ. ನಾವು ಕೈಲೇ ರೊಕ್ಕ ಕೊಟ್ಟು ನಾ ಹೆಂಗ್ ನಿಮ್ ಹಿಂದ್ ತಿರ್ಗುನ?
ಇ- ಇನ್ನು ಸ್ವಲ್ಪ ದಿವ್ಸ ಕಾಲಾವಕಾಶ ಕೊಡ್ರಿ. ಈ ಸರ ಬೆಳಿ ಬಂತಂದ್ರ ಹೇಳಿದ್ನಲ್ರಿ, ಮೊದ್ಲೇ ರೊಕ್ಕ ನಿಮ್ಗ ಮುಟ್ಟಿಸ್ತೀವಿ. ಈ- ಈ- ಈಗ ಒಳ್ಳೆ ಮನ್ಸಲ್ಲಿ ಕೊಟ್ ಕಳ್ಸ್ರಿ. ಈ- ಇವತ್ತರ ಜ್ವಾಳ ಬಿತ್ತಾಕ್ ಹೊಂಟೀವಿ ನಾನು ನನ್ ಗಂಡ. ಮನ್ಸಿಗ್ ನೋವ್ ಮಾಡ್ಕೊಂಡ್ ಕಳ್ಸ್ಬೇಡ್ರಿ. ಎ- ಎಷ್ಟೋ ತ್ರಾಸಾಗ್ಲಿ ನಿಮ್ ಮನಿಗ್ ಬಂದು ಆ, ರೊಕ್ಕ ಮುಟ್ಟಿಸ್ತಾನ್ರಿ ನನ್ ಗಂಡ. ನಾ ನಾ- ನಾ ಹೇಳ್ತೀನ್ರಿಪ್ಪ, ನಾ ಹೇಳ್ತೀನಿ.
ಹಾ, ಜೋಳ ಬಿತ್ತಕ್ ಹೊಂಟ್ರಿ ನೀವು? ನಡೆಯಲಿ ಆ ಮಗ ಹ್ಯಾಂಗ್ ಜೋಳ ಬಿತ್ತ ನೋಡು, ಗಳೆ ತರಬಲೆ.
ಆ, ಆ, ಅ, ಯವ್ವ ಭೂಮಿ ತಾಯಿ, ನಾನು ನನ್ ಗಂಡ ನಿನ್ನನ್ನ ನಂಬ್ಕೊಂಡಿವಿ. ಸಾಲಗಾರರು ದಿನಕ್ ದಿನ ಜೀವ ತಿನ್ನಕತ್ತಾರ. ಈ ವರ್ಷರ ಬೆಳೆ ಕೊಟ್ಟು ಈ ಗಂಡ ಹೆಂಡತಿ ಕೈ ಹಿಡಿಯ ನಮ್ಮವ್ವ, ನಿನ್ನ ನಂಬ್ಕೊಂಡಿದೀವಿ. ಈ ಗಂಡ ಹೆಂಡತಿ ಕೈ ಹಿಡಿ ಭಗವಂತ, ನನಗ ನನ್ ಗಂಡಗ್ ಮೋಸ ಮಾಡ್ಬೇಡಪ್ಪ.
ನನ್ನ ಹ್ಯಾಂತ್ ಯಾಕೆ ಬಂದಿಲ್ಲ? ನಾ ಬೀಜಾನು ಅಕ್ಕಿ ಕಡೆನೇ ಅದಾವ. ಸೌಕರ್ ನಮಸ್ಕಾರ.
ಬೆಂಕಿ ಹಚ್ಚು ನಿನ್ ನಮಸ್ಕಾರಕ್ಕ. ಕೊಡೋ ರೊಕ್ಕ ಕೊಟ್ಟಿಲ್ಲ ಮಗನ, ಹೊಲ ಬಿತ್ತಾಕ್ ಬಂದಿ.
ಯಪ್ಪ, ಹಂಗೆ ಮಾತಾಡ್ಬೇಡ್ರಿ. ನಿಮ್ಮ ಏನು ರೊಕ್ಕ ಮುನಿಸ್ಕೊಳ್ಳಲ್ಲ, ಇಂದಿಲ್ಲ ನಾಳೆ ಕೊಟ್ಟೆ ಕೊಡ್ತೀನಿ.
ಏನ್ ರೊಕ್ಕ ಕೊಡ್ತೀವ? ಎರಡ್ ಮೂರ್ ಸತಿ ಮನಿಗ್ ಬಂದ್ರ ಕಿಮ್ಮತ್ ಇಲ್ಲಾರ್ದಂಗ ಮಾತಾಡ್ತೀರಿ. ಸಾವ್ಕಾರ ಬಿಡ್ಬ್ಯಾಡ್ರಿ, ಮಗ ಗಳಿ ನಿಂದ್ರಸ್ರಿ.
ನನ್ನ ರೊಕ್ಕ ಕೊಟ್ಟಿಂದೇ ನೀನ್ ಉಳಿದಾಗ ಜೋಳ ಹಾಕೊಳ್ಳೋದು, ಅಲ್ಲಿ ಮಠ ಹೊಲ ಬಿತ್ತದಿಲ್ಲ ಮಗನ.
ಯಪ್ಪ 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 ಸಾವ್ಕಾರ, ಈಗ ಬರ್ತಾ ದಾರ್ಯಾಗ ನಿಮಗ್ ಹೇಳಿದ್ನಲ್ರಿಪ್ಪ, ಒಂದ್ ನಾಲ್ಕ್ ದಿವ್ಸ ಕಾಲಾವಕಾಶ ಕೊಡ್ರಿ. ಏ, ಇವತ್ತು ಒಳ್ಳೆ ದಿವ್ಸ ಐತಿ, ಬೀಜ ಬಿತ್ತಾಕತ್ತೀವಿ. ಹಂಗ್ ತಡಿ ಹಾಕ್ಬೇಡ್ರಿ ಅಪ್ಪರ. ಹ್ಮ್, ನೀವು ಸ್ವಲ್ಪ ಕಾಲಾವಕಾಶ ಕೊಡ್ತೀರಿ ಅಂತ ತಿಳ್ಕೊಂಡಿವ್ರಿ. ಹಂಗ್ ಮಾಡ್ಬೇಡ್ರಿ. ಏ, ಹಿರಿಯ ಹೊತ್ತಾಗತ್ತ ನಡಿ ಯಪ್ಪ. ಇವತ್ತು ಒಳ್ಳೆ ದಿವ್ಸ ಐತ್ರಿ, ಇವತ್ತು ಭೂಮ್ಯಾಗ ಬೀಜ ಬಿತ್ತಬೇಕಂತ್ರಿ. ದಯವಿಟ್ಟು ತಡಿ ಹಿಡಿಬ್ಯಾಡ್ರಿ, ನಿಮ್ ಕೈ ಮುಗಿತೀನಿ, ಕಾಲಿಗೆ ಬೇಕಾದ್ರೆ ಬೀಳ್ತೀನಿ. ಯಪ್ಪ ಯಪ್ಪ ತಡಿ ಹಿಡ್ರಿಪ್ಪ.
ಹ್ಯಾಂಗ್ ಬಿತ್ತಿ ನಾನು ನೋಡ್ತೀನಿ.
ಸಾವ್ಕಾರ, ಹಿಂಗ್ಯಾಕೆ ಮಾಡಾಕತ್ತೀರಿ ನೀವು? ಇವತ್ತು ಬಿತ್ತು ಮುಹೂರ್ತ ಚಲೋ ಐತೆ ಅಂತ ಹೇಳ್ಯಾರ. ತಿನ್ನೋ ಅನ್ನನ ಬಾಯಾಗ ಮಣ್ಣು ಹಾಕಿದ್ರಲ್ರಿ ಸಾವ್ಕಾರ, ಬಾಯಾಗ ಮಣ್ಣು ಹಾಕಿದ್ರಲ್ಲ.
ಏ ಮಗನ, ಅನ್ನರ ತಿನ್ನು ಮಣ್ಣರ ತಿನ್ನು, ಮೊದಲು ನನ್ನ ರೊಕ್ಕ ಒಗದು ಮಾತಾಡು.
ಸಾವ್ಕಾರ, ಸ್ವಲ್ಪ ದಿನ ಇನ್ನೊಂದ್ ಆರ್ ತಿಂಗಳ ಕಾಲಾವಕಾಶ ಕೊಡ್ರಿ. ಮೊದಲು ಬಂದಿರೋ ಬೆಳೆ ರೊಕ್ಕ ನಿಮ್ಗ ಕೊಡ್ತೀನಿ ಅಂತ ಕೇಳ್ಕೊಂಡಿನಲ್ರಿಪ್ಪ. ಬೇಕಾದ್ರೆ ನಿಮ್ ಕಾಲ್ ಹಿಡ್ಕೊಂಡ್ರೆ ಹಿಡ್ಕೊಂತೀನ್ರಿ, ಬಿತ್ತೋದ್ ಮಾತ್ರ ನಿಂದ್ರಸ್ಬೇಡ್ರಿಪ್ಪ. ಕೈ ಮುಗಿತೀನಿ, ಬಿತ್ತೋದ್ ನಿಂದ್ರಸ್ಬೇಡ.
ಯಾಕವ ಅಕ್ಕ, ಯಾಕೆ ಇಬ್ರು ಹಿಂಗ್ ಕೈ ಮುಕ್ಕೋತ್ ನಿಂತೀರಿ? ಅಲ್ಲ, ಏನಾಗೈತಿ?
ಇನ್ನೇನಾಗ್ಬೇಕು, ಇವ್ರ ಹತ್ರ ಬಿತ್ತೋ ಬೀಜದ ಸಂಬಂಧ ಸಾಲ ತಗೊಂಡ್ ಬಂದಿದ್ವಿ ಅಂತ ಅವತ್ತ ಹೇಳಿದ್ದಿಲ್ಲ ನಿನಗ. ಅದಕ್ಕ ಬಿತ್ತಾಕ್ ಬಿಡ್ಲಾರ್ದ ನಿಂದ್ರಸ್ಕೊಂಡ್ ನಿಂತಾರ ನಮ್ಮನ್ನವ್ರು.
ಬಡ್ಕೊಂಡೆ ನಿಮ್ಗ ಅವತ್ತೇ ಬಂದ ಹೊಲ ಮಾರಿ ಮಾರಿ ಕೊಡೋರ್ದ್ ಕೊಟ್ಟ ಕಮ್ಮಗ್ ಸೀಟಾಗ ಒಂದ್ ಮನಿ ತಗೊಂಡ್ ಇರ್ರಿ ಅಂತ ಹೇಳ್ದೆ. ಎಲ್ಲಿ ಕೇಳ್ತೀರಿ ನನ್ನ ಮಾತ? ಬಾಯಿಗೆ ಬಂದಂಗ ಮಾತಾಡಿ ಕಳ್ಸದ ನಿನ್ ಗಂಡ. ಈಗ ಕೈ ಮುಕ್ಕೋತು ಕಣ್ಣೀರ್ ಹಾಕೋತ್ ನಿಂದ್ರು ಚಲೋ ಏನಿದ?
ಎಲ್ಲಿ ಕೇಳ್ತೀರಿ ಹೇಳಿದ್ರ? ಏನೋ ಮಾವ ನಿನಗ್ರಿ ತಿಳಿತದಿಲ್ಲ? ಅವತ್ತ ಕುಂಡ್ರಿಸಿ ಹೇಳಿ ಹೋಗಿನಿ, ತ್ರಾಸ್ ಕೊಡ್ಬೇಡ ನಮ್ಮ ಅಕ್ಕಗ, ಚಿಕ್ಕ ಚಿಕ್ಕವ್ರ ಕಾಲ್ ಬೀಳಿಸ್ಬೇಡ ಅಂತ ಹೇಳಿನಿ. ಆಕಿ ಅವ್ರ ಕಾಲ್ ಹಿಡಿದ್ ನಿನಗೆ ಚಂದ ಕಾಣ್ತತೇನ? ಅಲ್ರಿ ಸಾವ್ಕಾರ, ನಿಮಗ್ರಿ ತಿಳಿತದಿಲ್ರಿ? ಎಲ್ಲ ಬಿತ್ಲಾಕ್ ಬಂದಾರ. ಇಷ್ಟ ದಿನ ತಡದಿರಿ, ಇನ್ನೊಂದ್ ಆರ್ ತಿಂಗಳು ತಡದ್ರ ಬೆಳಿ ಬಂದ್ ಕೂಡ್ಲೆ ನಿಮ್ ಸಾಲ ಮುಟ್ಟಿಸಿ ಬಿಡ್ತಾರ. ಅವ್ರನ್ನ ಬಿತ್ತಾಕ್ ಬಿಡ್ರಿ.
ಏ ಆಗುದಿಲ್ಲ, ಕೊಟ್ರ ಈಗ ನನ್ ರೊಕ್ಕ ಕೊಡ್ಲಿ, ವಲ್ಲಂದ್ರ ಹತ್ತು ವರ್ಷ ಹೊಲ ಬರೆದು ಕೊಡ್ಲಿ.
ಅಲ್ರಿ ಸಾವ್ಕಾರ, ಕೊಡೋದು ನಿಮ್ಗ ಒಂದ್ ಲಕ್ಷ ರೂಪಾಯಿ ಸಾಲ. ಅವ್ರು ಒಂದ್ ಲಕ್ಷ ರೂಪಾಯಿಕ ಹತ್ತು ವರ್ಷ ಹೊಲ ಬರೆದು ಕೊಡು ಅಂತೀರಲ್ರಿ. ಅಲ್ಲ, ನೀವು ತಿಳಿದವ್ರು, ಊರಿಗೆ ದೊಡ್ಡವ್ರು ನೀವು, ನಿಮ್ಮಂತವ್ರ ನೆಳ್ಳ ಬಡವ್ರ ಮ್ಯಾಗ ಇರ್ಬೇಕ್ರಿ. ಅದನ್ನ ಬಿಟ್ಟ ಬಡವ್ರನ್ನ ಬಡದ ಬಾಯಾಗ ಹಾಕೊಳಕತ್ತೀರಲ್ರಿ. ನೋಡ್ರಿ, ಇನ್ನೊಂದ್ ಆರ್ ತಿಂಗಳ ತಡ್ರಿ. ಬೇಕಂದ್ರ ಇವ್ರ ಪರವಾಗಿ ನಾನ್ ನಿಮ್ ಜವಾಬ್ದಾರಿ ತಗೋತೀನಿ. ಅಕಸ್ಮಾತ್ ಇವ್ರ ಆರ್ ತಿಂಗಳದಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಾನಾ ಬಂದ್ ನಿಮ್ಗೆ ರೊಕ್ಕ ಕೊಡ್ತೀನಿ. ಈಗ ಹೊಲ ಬಿತ್ತಾಕ್ ಬಿಡ್ರಿ ಅವ್ರಿಗೆ.
ಏ ತಮ್ಮ, ಒಂದ್ ಲಕ್ಷ ಎರಡ್ ಲಕ್ಷ ಬಡ್ಡಿ ಆಗೈತಿ, ನೀ ಹೊತ್ಕೋತಿ ಅದು?
ಏನೋ ಮಾವ, ಒಂದ್ ಲಕ್ಷಕ್ಕ ಎರಡ್ ಲಕ್ಷ ರೂಪಾಯಿ ಬಡ್ಡಿ? ಅದೆಂತ ಬಡ್ಡಿ ಆಡೋ ಸಾವ್ಕಾರ ಓಯಪ್ಪ ನೀ. ಅಲ್ಲ, ಬಡವ್ರಿಗೆ ಜೀವ ಹೊಡೆದ್ ಬಿಡ್ತೀರಿ ನೀವ್ ಹಿಂಗ್ ಮಾಡಿ. ನೋಡ್ರಿ, ಆ ಬಡ್ಡಿ ಗಿಡ್ಡಿ ಏನಿಲ್ಲ. ಬೇಕಂದ್ರ ಅದ ಒಂದ್ ಲಕ್ಷ ರೂಪಾಯಿ ಆರ್ ತಿಂಗಳು ಬಿಟ್ಟು ಕೊಡ್ತದ ತಗೋರಿ. ಇಲ್ಲ ಅಂದ್ರೆ ಯಾವ ಹೊಲಾನು ಬರೆದು ಕೊಡಂಗಿಲ್ಲ. ಏ ಮುಂದ್ ನೀವ್ ಏನ್ರಿ ಕಿರಿಕಿರಿ ಮಾಡಿದ್ರ ನಾವ್ ಒಂದ್ ರೂಪಾಯಿ ಕೊಡ್ಲಾಕು ಹಚ್ಚಂಗಿಲ್ಲ. ಅದೇನ್ ಮಾಡ್ಕೋತೀರಿ ಮಾಡ್ಕೋರಿ ನೀವು, ನೋಡೋಣ.
ಯಾಕೋ ಮಗನ, ಕೊಟ್ಟಿದ್ದೇನೆ ಹರಾಮ ಐತಿ. ಮಾತಾಡೋ ಮಾತಾಡೋ, ಯಾಕೆ ಗಪ್ ನಿತ್ತಿ?
ಸಾವ್ಕಾರ, ಈಗ ನನ್ ತಮ್ಮ ಹೇಳಿದ್ನಲ್ರಿ, ಆರ್ ತಿಂಗಳ ಟೈಮ್ ಕೊಡ್ರಿ, ಅವ ರೊಕ್ಕ ಕೊಡ್ತೀನಿ ಅಂತ ತಲೆ ಮೇಲೆ ಹಾಕೊಂಡಾರಿ, ಬಡ್ಡಿ ಸಮೇತ ಮುಟ್ಟಿಸ್ತೀರಿ. ಆದ್ರೆ ಇವತ್ತು ಬಿತ್ತಕ್ ಮಾತ್ರ ತಡಿ ಮಾಡ್ಬೇಡ್ರಿ, ಇವತ್ತು ಒಳ್ಳೆ ದಿವ್ಸ ಐತಿ, ಕೈ ಮುಗಿತೀನ್ರಿಪ್ಪ, ಇಲ್ಲ ಅನ್ಬ್ಯಾಡ್ರಿ. ಕೈ ಮುಗಿತೀವ್ರಿಪ್ಪ, ಬಾರ ಪೂಜೆ ಮಾಡೋದ್ ಬಾ.
ಹೋಗಲೆ, ಪೂಜೆ ಮಾಡಿಸ್ಕೊಡ್ಬೇಡ ಅದನ್ನ.
ಏ ಬಾಯಿ ನಿಂದ್ರಿ, ನಮ್ ಸಾವ್ಕಾರ ಪೂಜೆ ಮಾಡ್ಬೇಡ ನಾನು.
ಅಲ್ಲಪ್ಪ, ಇಷ್ಟೊತ್ತನ ಎಲ್ಲ ಹೇಳಾಗೈತಲ್ಲ, ಮತ್ತ್ಯಾಕ್ ತಡಿಯಾಕತ್ರಿ ಬಿಡು ಅಯ್ಯಪ್ಪ.
ಇಲ್ಲ, ನಮ್ ಸಾವ್ಕಾರ ಪೂಜೆ ಮಾಡ್ಬೇಡ ನಾನು.
ಏಯಪ್ಪ ಹಂಗ ಅನ್ಬೇಡಪ್ಪ, ಇವತ್ತು ಮುಹೂರ್ತ ಚಲೋ ಐತಿ, ಬಿತ್ತಾಕ್ ಬಿಡು ನಮಗ.
ಓ ಸಾವ್ಕಾರ ಬರ್ರಿ ಇಲ್ಲಿ, ಅವ್ರ ನನ್ ಮಾತ್ ಕೇಳಾಕತ್ತಿಲ್ಲ.
ಏ ಬಾಯಿ, ಬಿತ್ತು ಬೇಡ ಅಂತ ಹೇಳಿನಿಲ್ಲ ನಾನು.
ನೋಡ್ರಿ ಸಾವ್ಕಾರ, ಇವತ್ತ ಚಲೋ ದಿವಸದ ಬಿತ್ಲಾಕ್ ಬಂದಾರ, ಅವ್ರನ್ನ ಬಿತ್ತಾಕ್ ಬಿಡ್ರಿ. ಕೂರ್ಗಿ ಪೂಜೆ ಮಾಡಾಕ್ ಬಿಡ್ರಿ. ಅದನ್ನ ಬಿಟ್ಟ ತುಂಬಿದ ಹೊಲ್ದಂದ ಕೂರ್ಗಿ ಬಿಚ್ಕೊಂಡ್ ಹೋಗಂತ ಹೇಳ್ತೀರನ ಅವ್ರಿಗೆ?
ನನಗ ಇಲ್ಲದ ಪುರಾಣ ಬೇಕಾಗಿಲ್ಲ. ಕೊಡದಿದ್ರ ಈಗ ಬಡ್ಡಿ ಗಂಟ ಕೊಡ್ಬೇಕು, ಇಲ್ಲಿಲ್ಲ ಅಂದ್ರ ಹತ್ತು ವರ್ಷ ಹೊಲ ಬರೆದು ಕೊಡ್ಬೇಕು.
ನೋಡ್ರಿ ಸೌಕರ, ಈ ಭೂಮಿ ಐತಿ ಅಂತೇಳಿ ಹೊಟ್ಟಿ ತುಂಬಾ ಅನ್ನ ಉಣ್ಣಾಕತ್ತೀವಿ. ಇದನ್ನು ಕೊಟ್ಟು ನಾವೇನ್ ಮಣ್ಣು ತಿನ್ನಲ್ರಿ ಸೌಕಾರ.
ಏ ನಿನಗ ಆಗಳರ ಹೇಳಿವಲ್ಲ ನಾವ್, ಕೊಡು ರೊಕ್ಕ ಕೊಟ್ಟು ನೀ ಏನ್ ಬೇಕಾದ್ ಮಾಡ್ಕೊಲ.
ಸಾವ್ಕಾರ, ಇದು ಒಂದ್ ಸಲ ಕಾಲಾವಕಾಶ ಕೊಡ್ರಿ. ಈ ಸಲ ಒಂದ್ ವೇಳೆ ಬೆಳೆ ಕೈ ಕೊಡ್ತು ಅಂದ್ರ ನೀವ್ ಹೇಳ್ದಂಗ ನಿಮ್ ಹೊಲ ಬರ್ದು ಕೊಡ್ತೀವ್ರಿ. ಬಿತ್ತೋದ್ ಮಾತ್ರ ನಿಂದ್ರಿಸ್ಬ್ಯಾಡ್ರಿ.
ನಿಮಗ್ ಬೀಜ ತರಕ್ ರೊಕ್ಕ ಬರ್ತದ, ಗೊಬ್ಬರ ತರಕ್ ರೊಕ್ಕ ಬರ್ತದ, ನಮ್ ರೊಕ್ಕ ಕೊಡ್ರಿ ಅಂದ್ರೆ ನಿಮ್ಗೆ ತ್ರಾಸ ಆಕ್ಕದ. ಇವತ್ತು ಚಲೋ ಮುಹೂರ್ತ ಐತಿಲ್ಲ, ಆಯ್ತು ಹೋಗ್ರಿ ನೀವು, ನಾನ್ ಬಿತ್ಕೊಂಡ್ ಬರ್ತೀನಿ.
ಸಾವ್ಕಾರ, ನಿಮ್ ಕೈ ಜೋಡಿಸ್ತೀನಿ ರೀ, ಅನ್ನದ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ನಿಮ್ಮದು ಒಂದ್ ರೂಪಾಯಿ ಮುಡಿಸ್ಕೊಳ್ಳಲ್ರಿ. ನಿಮ್ದು ಏನು ಕುಡಿದು ಕೊಡ್ತೀನಿ ರೀ ಸಾವ್ಕಾರ. ಇದೊಂದ್ ಸಾರಿ ಬಿತ್ತಾಕ್ ಬಿಡ್ರಿಪ್ಪ.
ನೋಡ್ ಸಾವ್ಕಾರ, ತುಂಬಿದ ಹೊಲದಾಗ ಮುತ್ತೈದ ಹೆಣ್ಮಗಳ ಕಣ್ಣೀರ್ ಹಾಕಿಸ್ಬೇಡ. ಅಣ್ಣ ಮುಟ್ಟಿ ಹಾನಿ ಮಾಡಿ ಹೇಳಾಕತ್ತಾರ ಅಂದ ಬಳಕ ನಿಮ್ದು ಒಂದ್ ರೂಪಾಯಿನೂ ಅವ್ರು ಮುಳುಗಿಸ್ಕೊಳಂಗಿಲ್ಲ. ಇದು ಒಂದ್ ಸರಿ ಅವ್ರನ್ನ ಬಿಡ್ರಿ. ಅಟ್ಟಕ್ಕೂ ನೀವು ಬಿಡಲ್ಲ ಅಂದ್ರಿ ಇದಕ್ ಮುಂದ ಆಗುದ ಬೇರೆ, ವಿಚಾರ ಮಾಡ್ರಿ.
ಅಂದ್ರ ಏನೋ ಮಗನ ಹೊಡಿಬೇಕಂತ ವಿಚಾರ ಮಾಡಿ ಏನೋ?
ಅಯ್ಯೋ ಹಂಗಲ್ರಿ ಸಾವ್ಕಾರ, ಏನೋ ಮಾತಿನ ಮುಂದಂದ ನಿಮ್ ಕೂಡ ಜಗಳ ಅಷ್ಟು ಧೈರ್ಯ ನಮ್ಗೆ ಇಲ್ರಿ ಸಾವ್ಕಾರ.
ಸಾವ್ಕಾರ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಏ ನೀವು ಸುಮ್ ಕೊಡ್ರು, ಹಂಗೆಲ್ಲ ಮಾತಾಡ್ಬಾರ್ದು ಸಾವ್ಕಾರಿಗೆ.
ಸುಮ್ ಕುಂದ್ರ ಮಾಮ, ನಿನಗೇನು ತಿಳಿಯಂಗಿಲ್ಲ. ನಿನಗ್ ತಿಳಿತಿತ್ತಂದ್ರ ಇದೆಲ್ಲ ಯಾಕೆ ಆಗ್ತಿತ್ತು? ಕಣ್ಣೀರ ಕೂಡ ಕೂಡೆ ತಿನ್ನಕತ್ತಾಳ ನಮ್ಮ ಅಕ್ಕ. ಈ ಸಾವ್ಕಾರತಿಲ್ಲ ಹತ್ತತ್ತು ಸಾವಿರ ಕೊಟ್ಟು ಲಕ್ಷ ರೂಪಾಯಿ ಬಡ್ಡಿ ಮಾಡಿ ಊರಿಗೊಂದ್ ಹೊಲ ಊರಿಗೊಂದ್ ಮನಿ ಕಟ್ಕೊಂಡ ರೊಕ್ಕ ಹೇಳಿ ಮೆರಿತಾರ. ನೀ ಅವ್ರಿಗೆಲ್ಲ ಬಗ್ಲಾಕ್ ಹೋಗ್ಬೇಡ. ನೀ ಏನು ವಿಚಾರ ಮಾಡ್ಬೇಡ, ಮೊದಲು ಹೊಲ ಬಿತ್ತ ಹೋರಿ ನೀವು.
ಅಲ್ಲ.
ನೀ ಸುಮ್ಕೊಂಡ್ರಕ್ಕ, ನೀ ಮಾತಾಡ್ಬೇಡ. ಆ ಸಾವ್ಕಾರ ಏನ್ ಮಾಡ್ತಾನ ನಾ ನೋಡ್ಕೋತೀನಿ ತಗೋ.
ಹಂಗ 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 ಮಾಡ್ಬೇಡ ತಮ್ಮ.
ಹಿಡಿ, ನೀ ಉಡಿಯೋದಾಗ ಜೋಳ ಹಾಕೊಂಡ್ ಬಿತ್ತ ಮೊದಲು ಹೊಲ.
ಅವ್ರಿಗೆ ಅವ್ರ ಅವ್ರಿಗೆ ತಿಳಿಸಿ ಹೇಳಿದ್ರೆ ತಿಳ್ಕೊತಾರ.
ನಾ ಎಲ್ಲಾ ಹೇಳ್ತೀನಿ ನೋಡು.
ನನ್ನ ಮಾತು ಕೇಳು, ನನ್ ನನ್ನ ಮಾತು ಕೇಳು.
ನಾ
ಅವ್ರು ತಿಳಿಸಿ ಹೇಳಿದ್ರೆ ತಿಳ್ಕೊತಾರ. ಸಮಾಧಾನ ಮಾಡ್ಕೊ.
ಅಂದ್ರ ಏನೋ ಮಗನ ಹೊಲ ಬಿತ್ತಿಸ್ತಿ, ಬಿತ್ತಿಸೇ ಬರ್ತೀನಿ ನೀನು. ನಡೆಯಲಿ, ಅವ್ರು ಹ್ಯಾಂಗ್ ಬಿತ್ತಿ ಬರ್ತಾರ ನಾನು ನೋಡ್ತೀನಿ.
ಬಿಡೋ ಮರೆ, ಯಾಕೆ ತಲೆ ಕೆಡ್ಸ್ಕೊಳತಿ ಅಕ್ಕ? ನೀ ತಲೆ ಕೆಡ್ಸ್ಕೋಬೇಡ. ಅವಂದೇನು ಒಂದ್ ಲಕ್ಷ ರೂಪಾಯಿ ಇಲ್ಲ, ಆ ರೊಕ್ಕ ದೇವಸ್ಥಾನ ನಾ ಮಾಡ್ತೀನಿ. ಇವತ್ತು ನೀವು ಹೊಲ ಬಿತ್ಲಾಕ್ ಬಂದಿರಿ, ಹೊಲದಾಗ ಕೂರ್ಗಿ ಕಟ್ಟಿ ಹಂಗ ಖಾಲಿ ಬಿಚ್ಕೊಂಡ್ ಹೋಕ್ಕಿರಿ ಅವ್ನ ಗಂಜಿ. ನೀವು ಹೊಲ ಬಿತ್ಕೊಂಬರ್ರಿ, ಅವ್ ಏಟ್ ಕುಡ್ದೈತಿ ನಾ ಎಲ್ಲಾ ನೋಡ್ಕೋತೀನಿ. ಮಾಮ ಹೋಗ್, ನೀ ಹೊಲ ಬಿತ್ತ ಹೋಗ, ಅಕ್ಕನ್ ಕರ್ಕೊಂಡ್ ಹೋಗ್.
ಆ
ಹಂಗ ಮಾಡ್ಬೇಡ,
ನೀ ಹೋಗ ಮಾಮ,
ಜಗಳ ಅದು
ಜಗಳ ಅದು ಮಾಡ್ಕೋತ್ಕೊಂಡ್ರಿ ಬೇಡ.
ನೀ ಏನು ತಲೆ ಕೆಡ್ಸ್ಕೊ. ಅವಂದು ಸಾವ್ಕಾರ ಗಂಜಿ ಹೊಲ ಬಿತ್ತದ್ ಬಿಡ್ತೀರೇನ?
ನನ್ನ ಮಾತು ಕೇಳಪ್ಪ.
ರೊಕ್ಕ ದೇವಸ್ಥಾನ ಮಾಡ್ತೀನಿ ಅಂತ ಹೇಳಿನಿಲ್ಲ, ನನ್ ಮ್ಯಾಗ ವಿಶ್ವಾಸ ಐತಿಲ್ಲ, ಹೊಲ ಬಿತ್ಕೊಂಡ್ ಮನಿಗ್ ಬರ್ರಿ.
ಆಯ್ತ್. ಸರಿ
ಅವ ಏನ್ ಮಾಡ್ತಾನ ನೋಡ್ತೀನಿ ನಾ.
ನೋಡ್ದೆ, ಅದಕ್ಕ ಹೇಳೋದು ಹೆಣ್ಣಿಗೆ ತವ್ರ ಮನಿ ಇರ್ಬೇಕು ಅಂತ.
ಹೌದು
ನೋಡು, ಅವತ್ತು ನನ್ ತಮ್ಮ ನಿನಗೇನೋ ಬುದ್ಧಿವಾದ ಹೇಳಕ್ ಹೋದ್ರ ಬಾಯಿಗ್ ಬಂದಂಗೆಲ್ಲ ಮಾತಾಡಿ ಕಳ್ಸಿದಿ. ಇವತ್ತು ನಮ್ ತಮ್ಮನ ಇರೋ ಸಾಲ ಮೈ ಮೇಲೆ ಹಾಕೊಂಡೋದ, ಗೊತ್ತಾಯ್ತಾ ನಮ್ ತಮ್ಮನ ಮನ್ಸು ಎಂತದ್ದು ಅಂತ.
ಹೌದು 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 ಗೌರ.
ಬಾಬಾ ಬಿತ್ತಕ್ ಹೊತ್ತಾಯ್ತ್ ಬಾ.
ಚಲೋತ್ನ್ಯಾಗ ಬಿತ್ತು.
ಆತು, ನನಗೇನ್ ಗೊತ್ತಾಗಂಗಿಲ್ಲೇನು?
ಹಾ, ಅದ ಅಂತೀನಿ.
ಹಾ.
ಏನ ಮತ್ತ ಅಲ್ಲೊಂದ್ ಇಲ್ಲೊಂದ್ ಕಾಳ ಅದಾವಿನ.
ಹಾ.
ದಟ್ಟ ಬಿಡ್ಬೇಡ, ಸಾವಕಾಶ ಬಿಡು. ಅಲ್ಲೊಂದ್ ಅಲ್ಲೊಂದ್ ಕಾಳು ಬರ್ಲಿ. ಆ
ಆತ್ ತಗೋ, ಎಂದು ಬಿತ್ತಿಲ್ಲ ಏನ? ಏನ್ ಹೊಸ್ದಾಗಿ ಹೇಳ್ದಂಗ ಹೇಳಾಕತ್ತಿ?
ಹಾಯ್. ಹಾ, ಪಾಪ ಎತ್ತುಗಳು ಮುಂಜಾನಿಂದ ಬಿಸ್ಲಾಗ ಹೈರಾಣ ಆಗ್ಯಾವ ನೋಡು.
ಹೌದ್ ಹೌದ್ ಗೌರ.
ಹ್ಮ್. ಹಾ, ಹಾಕ ಹಾಕ.